ಅವತ್ತು ಬೆಳಿಗ್ಗೆ ನಿಮ್ಮಮ್ಮನಿಗೆ ಹ್ಯಾಪಿ ಬರ್ತ್ಡೇ ಅಂತ ಹೇಳಿದೆ. ನಾವೆಲ್ಲರೂ ಬೆಳಿಗ್ಗೆ ದೇವಸ್ಥಾನಕ್ಕೆ ಹೊರಟಿದ್ವಿ.
ಹ್ಯಾಪಿ ಬರ್ಡೇ ಅಮ್ಮ.
ಓ thank you ಬಂಗಾರಿ.
ನೋಡಿದೇನೆ ಪದ್ಮಾವತಿ, ನಮ್ಮ ಅಮೃತ ಎಷ್ಟು ದೊಡ್ಡವಳಾಗೋಗ್ಬಿಟ್ಟಿದ್ದಾಳೆ. ಆ ಅಮ್ಮನ ಬರ್ತಡೆಗೆ ಅಂತ ತನ್ನ ಕೈಯಾರ ಗುಲಾಬಿ ಚಿತ್ರ ಬರ್ಕೊಟ್ಟಿದ್ದಾಳೆ.
ಹೌದು ರೀ, ನಮ್ಮಮ್ಮ ದೊಡ್ಡೋಳಾಗ್ಬಿಟ್ಟಿದ್ದಾಳೆ. ಮೊದಲೆಲ್ಲ ಅಮ್ಮ ಅಮ್ಮ ಅಂತ ನನ್ನ ಸೆರಗಿಟ್ಕೊಂಡೇ ಓಡಾಡ್ತಿದ್ಲು. ಈಗ ನೋಡಿ ಅಪ್ಪ ಅಪ್ಪ ಅಂತ ನಿಮ್ಮ ಹಿಂದೆನೇ ಓಡಾಡ್ತಾಳೆ.
ನೋಡಿದ್ಯಾ ಅಮೃತ, ನಿಮ್ಮ ಅಮ್ಮನ್ ಕೋಪ ಬಂದಿದೆ, ಅಪ್ಪನ ಪರ ವಹಿಸ್ಕೊಂಡು ಮಾತಾಡ್ತಾ ಇದ್ದಾಳೆ ಅಂದ್ಬಿಟ್ಟು.
ಕೋಪ ಗೀಪೆಲ್ಲ ಏನೂ ಇಲ್ಲ ರೀ, ನಾವು ತುಂಬ ಆಸೆ ಪಟ್ಟು ಪಡ್ಕೊಂಡಿರೋಳು ಇವಳು. ಅವಳ ಆಸೆನೆಲ್ಲ ಈಡೇರಿಸ್ಬೇಕು ಅನ್ನೋದೇ ಅಲ್ವಾ ನಮ್ಮಿಬ್ಬರ ಆಸೆ.
ನಮ್ಮಿಬ್ರ ಆಸೆ ಏನು ಅಂತ ಹೇಳಿದೆ, ಇವತ್ತಾದ್ರೂ ನಿನ್ನ ಆಸೆ ಏನು ಅಂತ ಹೇಳು ಪದ್ಮಾವತಿ.
ನನಗೆ ಅಂತ ನಾನು ಏನ್ರಿ ಆಸೆ ಪಡಲಿ? ನನ್ನ ಆಸೆ ಒಂದೇ, ಅಪ್ಪ ಮಗಳು ನೀವಿಬ್ಬರು ಯಾವಾಗಲೂ ಚೆನ್ನಾಗಿರ್ಬೇಕು.
ಅದು ನನ್ಗೆ ಗೊತ್ತಿದೆ ಕಣೆ. ಇವತ್ತು ನಿನ್ನ ಬರ್ತಡೇ ಅಲ್ವಾ, ಇವತ್ತಾದ್ರೂ ನಿನ್ನ ಆಸೆ ಏನು ಅಂತ ಹೇಳು. ಅದನ್ನು ಪೂರೈಸೋದಕ್ಕೆ ಖಂಡಿತ ನಾನು ಪ್ರಯತ್ನ ಪಡ್ತೀನಿ.
ನನಗಿರೋದು ಒಂದೇ ಆಸೆ ರೀ,
ಹೇಳು ಪದ್ಮ.
ನಾನು ಮುತ್ತೈದೆ ಆಗಿದ್ದಾಗಲೇ ಕಣ್ಮುಚ್ಚಿಬಿಡ್ಬೇಕು ರೀ. ನಿಮ್ಮ ತೊಡೆ ಮೇಲೆ ಮಲಗಿದ್ದಾಗಲೇ ನಾನು ಸಾಯಬೇಕು, ಇದೇ ನನ್ನ ಆಸೆ.
ಇವತ್ತು ನಿನ್ನ ಹುಟ್ಟಿದಬ್ಬ, ಇವತ್ತಿನ ದಿವಸ ಯಾಕೆ ಇಂತ ಮಾತಾಡ್ತೀಯ? ಬಿಡ್ತು ಅನ್ನು.
ಇಲ್ಲ ರೀ, ಒಂದು ಹೆಣ್ಣಿಗೆ ಮುತ್ತೈದೆ ಸಾವಿಗಿಂತ ಇನ್ಯಾವ ಭಾಗ್ಯ ಇದೆ ಹೇಳಿ? ನಾನು ಮದುವೆ ಆಗಿ ಬಂದಾಗಿಂದ ನೀವು ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತಾ ಇದ್ದೀರಾ, ಮುಂದೆನೂ ನೋಡ್ಕೋತೀರಾ ಅನ್ನೋ ನಂಬಿಕೆ ನನಗಿದೆ. ಆ ದೇವ್ರ ಹತ್ರ ಇನ್ನೇನು ಕೇಳ್ಕೊಳ್ಳಿ ನಾನು?
ಪದ್ಮಾವತಿ, ನೀನ್ ನನ್ನ ಪಾಲಿನ ಭಾಗ್ಯಲಕ್ಷ್ಮಿ ಕಣೆ.
ಅಪ್ಪ, ಅಮ್ಮ ಹೆಸರು ಲಕ್ಷ್ಮಿ ಅಲ್ಲ, ಪದ್ಮಾವತಿ.
ರೀ, ಮಗು ಬರ್ತಾ ಇದೆ.
ಏಯ್ ಅಮ್ಮು!
ರೀ, ನಿಲ್ಲಿಸ್ರಿ ಗಾಡಿನ.
ಯಾಕೆ ಜಯ ಬಲವಂತವಾಗಿ ಕಾರ್ ನಿಲ್ಸಕ್ ಹೇಳಿದೆ?
ರೀ, ಅಲ್ಲಿ ಯಾರಿಗೋ ಏನೋ ಆಯ್ತು ಅನ್ಸುತ್ತೆ, ಬನ್ನಿ ಹೋಗಿ ನೋಡೋಣ ರೀ.
ಏನಾಯ್ತು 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 ಏನಾಯ್ತು? ಪದ್ಮ, ಹೇಳು, ಎದ್ದಳು ಎದ್ದಳು, ಆಸ್ಪತ್ರೆಗೆ ಹೋಗೋಣ, ಎದ್ದಳು ಎದ್ದಳು.
ಎದ್ದಲಮ್ಮ. ಅಪ್ಪ, ಅಮ್ಮಂಗೆ ಏನಾಯಿತು?
ರೀ, ಅಲ್ಲಿ ಎಷ್ಟೊಂದು ಜನ ಸೇರಿದ್ದಾರೆ, ಪ್ಲೀಸ್ ಏನಾಗಿದೆಯೇನೋ ಒಂದ್ಸಲ ಹೋಗಿ ನೋಡ್ಕೊಂಬರೋಣ ರೀ.
ನಿನಗೆ ತಲೆ ಕೆಟ್ಟಿದ್ಯಾ? ಇವತ್ತು ಟೆಂಡರ್ ಅನೌನ್ಸ್ಮೆಂಟ್ ಲಾಸ್ಟ್ ಡೇ. ಅಲ್ಲಿ ಯಾರಿಗೆ ಏನ್ ಮಾಮೂಲಿ ಕೊಡ್ಬೇಕು, ಅದ್ ಏನ್ ಕೊಡ್ಬೇಕು ಕೊಡದೆ ಹೋದ್ರೆ ಇಷ್ಟು ದಿವಸ ಹಗಲು ರಾತ್ರಿ ಅಂತ ದುಡಿದಿರೋ ಪ್ರಾಜೆಕ್ಟು ನೀರಿಗೆ ಹಾಕ್ದಾಗುತ್ತೆ. ಆ ಕಡೆ ಹಣನೂ ಬರಲ್ಲ, ಈ ಕಡೆ ಪ್ರತಿಷ್ಠೆನೂ ಉಳಿಯಲ್ಲ.
ಹೊರಡೋಣ. ನನಗೆ ಗೊತ್ತು ರೀ ಇವತ್ತಿನ ಮೀಟಿಂಗ್ ಎಷ್ಟು ಇಂಪಾರ್ಟೆಂಟ್ ಅಂತ.
ಆದ್ರೆ ಅಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಆ ಪಾಪ ನಮ್ಮ ಮಕ್ಳಿಗೆ ತಟ್ಟುತ್ತೆ ರೀ.
ಜಯ, ಈ ಪಾಪ ಪುಣ್ಯದ ವಿಷಯ ನನಗೆ ಬೇಡ. ನಾವು ಹೋಗ್ಬೇಕಾಗಿರೋ ಜಾಗಕ್ಕೆ ಸರಿಯಾಗಿ ಸಮಯಕ್ಕೆ ತಲುಪಬೇಕಷ್ಟೇ.
ರೀ, ನೀವು ಬರ್ದೇ ಇದ್ರೆ ಪರವಾಗಿಲ್ಲ, ನಾನಾದ್ರೂ ಹೋಗಿ ನೋಡ್ಕೊಂಡ್ ಬರ್ತೀನಿ. 2 ನಿಮಿಷ ರೀ.
ಇಲ್ಲೇ ಇದ್ದಾಳಮ್ಮ ಅಮೃತ, ಇಲ್ಲೇ ಇದ್ದಾಳಮ್ಮ. ಹೇಳು ಪದ್ಮ, ಹೇಳ್ಬಿಟ್ಟ, ಹೇಳು ಹೇಳು
ಅಯ್ಯೋ ದೇವ್ರಿ, ಎಷ್ಟೊಂದು ಏಟಾಗ್ಬಿಟ್ಟಿದೆ. ನಮ್ಮ ಕಾರಲ್ಲಿ ಆಸ್ಪತ್ರೆ ಕರ್ಕೊಂಡು ಹೋಗೋಣ. ಇಲ್ಲಿ ಹತ್ರದಲ್ಲಿ ಯಾವ್ದಾದ್ರು ಆಸ್ಪತ್ರೆ ಇದೆಯಾ?
ಇಲ್ಲಿರೋದು ಒಂದೇ ಸರ್ಕಾರಿ ಆಸ್ಪತ್ರೆ.
ಇಲ್ಲಿಂದ 5 ಕಿಲೋಮೀಟರ್ ದೂರ ಇದೆ.
ಸರಿ, ಹಾಗಾದ್ರೆ ನಾನು ಈಗಲೇ ಕಾರ್ ತಗೊಂಡ್ ಬರ್ತೀನಿ.
ಹೇಳ್ಬಿಟ್ಟ ನೋಡ. ಅಮೃತ ಅಮೃತ ಇಲ್ಲೇ ಇದ್ದಾಳೆ ನೋಡ.
ರೀ, ಆ ಹೆಂಗಸಿಗೆ ತಲೆಗೆ ತುಂಬಾ ಪೆಟ್ಟು ಬಿದ್ದು ರಕ್ತ ಹರಿದು ಹೋಗ್ತಾ ಇದೆ. ತಕ್ಷಣ ಆಸ್ಪತ್ರೆಗೆ ಸೇರಿಸ್ಬೇಕಂತೆ. ಇಲ್ಲಿಂದ ಆಸ್ಪತ್ರೆ 5 ಕಿಲೋಮೀಟರ್ ದೂರದಲ್ಲಿ ಇದೆಯಂತೆ. ನಮ್ಮ ಕಾರಲ್ಲೇ ಅವಳನ್ನ ಕರ್ಕೊಂಡು ಹೋಗೋಣ ರೀ.
ಜಯ, ನಿನ್ನ ಈ ಸಮಾಜ ಸೇವೆ ಬುದ್ಧಿಯೆಲ್ಲ ನನ್ನ ಹತ್ರ ಪ್ರದರ್ಶನ ಮಾಡಕ್ ಬರಬೇಡ. ಹೋಗ್ತಾ ದಾರಿಲಿ ಯಾವ್ದಾರು ಆಸ್ಪತ್ರೆ ಇರುತ್ತೆ, ಅಲ್ಲಿ ಆಂಬುಲೆನ್ಸ್ ಇದ್ರೆ ಇಲ್ಲಿ ಕಳ್ಸೋಣ, ಇಲ್ಲಿದ್ರೆ ಅವರೇ ಲ್ಯಾಂಡ್ ಲೈನ್ ಇದ್ರೆ ಫೋನ್ ಮಾಡ್ಕೋತಾರೆ. ನಡಿ ಹತ್ತು.
ರೀ, ಅಷ್ಟು ಸಮಯ ಇಲ್ಲ ಅಂತ ಕಾಣುತ್ತೆ ರೀ. ತಲೆಯಿಂದ ತುಂಬಾ ರಕ್ತ ಹೋಗ್ತಾ ಇದೆ ರೀ.
ಜಯ, ನನಗೆ ಆರ್ಗ್ಯುಮೆಂಟ್ ಇಷ್ಟ ಆಗಲ್ಲ. ಕಡೆ ಸತಿ ಹೇಳ್ತಾ ಇದ್ದೀನಿ, ತೆಪ್ಪಗೆ ಬಂದು ಕಾರ್ ಹತ್ಕೋ, ನನಗೆ ಟೈಮ್ ಇಲ್ಲ.
ಮನುಷ್ಯತ್ವ ಇಲ್ದೇ ಇರೋರ್ ತರ ಆಡ್ಬೇಡ್ರಿ. ಒಂದು ತಾಯಿ ಜೀವ ಒದ್ದಾಡ್ತಿದೆ ರೀ ಅಲ್ಲಿ.
ಜಯ, ನನ್ನ ತಲೆ ತಿನ್ಬೇಡ. ಹೀಗೆ ದುಡ್ಡು ಹೊಡೆಯೋಕ್ಕೆ ಅಂತಾನೆ ಎಷ್ಟು ಜನ ಬಂದು ಕಾರ್ ಗಡ್ಡ ಹಾಕಿ ನಾಟಕ ಆಡೋಂಥವ್ರು ಎಷ್ಟು ಜನ ನಾನು ನೋಡಿಲ್ವಾ? ಈ ಹಳ್ಳಿ ಯಾವುದು, ಯಾರು ಜನ ನನಗೇನು ಗೊತ್ತಿಲ್ಲ. ಇಲ್ಲಿ ಮಧ್ಯದಲ್ಲಿ ನಿಂತ್ಕೊಂಡು ನಿನ್ನ ಹತ್ರ ಆರ್ಗ್ಯೂ ಮಾಡೋಕೆ ಟೈಮ್ ಇಲ್ಲ ನನಗೆ. ಹತ್ಕೋ.
ಈ ಶ್ರೀಮಂತರೆಲ್ಲ ಇಷ್ಟೇ, ಕಾರಲ್ಲಿ ಗುದ್ಕೊಂಡು ಹೋಗಿದ್ದು ಅವರೇ, ಈಗ ಕಾರ್ ತರ್ತೀನಿ ಅಂತ ಹೋಗಿದ್ದು ಅವರೇ, ಇನ್ನೂ ಬರಲಿಲ್ಲ ನೋಡ್ರಪ್ಪ.
ಅಣ್ಣ, ಅವ್ರು ಬರೋಹಂಗೆ ಕಾಣ್ತಾ ಇಲ್ಲ. ಸಾಹುಕಾರಿಗೆ ಅಹಂಕಾರ ಇರುತ್ತೆ ಮತ್ತು ಅಕ್ಕರೆ ಇರಲ್ಲ. ನೀವೇ ಯಾರಾದರೂ ನಮಗೆ ಆಸ್ಪತ್ರೆ ಕರ್ಕೊಂಡು ಹೋಗಕ್ಕೆ ಸಹಾಯ ಮಾಡ್ರಣ್ಣ.
ಜಯ, ನಿನ್ನ ಹತ್ರ ಮಾತಾಡೋಕೆ ನನಗೆ ಟೈಮ್ ಇಲ್ಲ. ಅದು ಎಷ್ಟು ಕೊಡ್ತೀಯೋ ಕೊಡು. ಎಲ್ಲ ರಾಮಾಯಣ ಎಲ್ಲ ಮುಗಿದ್ಮೇಲೆ ಆಟೋನ ಬಸ್ಸು ಹತ್ಕೊಂಡು ಬಾ.
ಆಟೋ.
ದುಡ್ಡಿದೆ ಅಂತ ಕಾರಲ್ಲಿ ಸುತ್ತಾಡಿದ್ರೆ ಆಗಲ್ಲ, ಸ್ವಲ್ಪ ಮಾನ್ಯತೆ ಇಟ್ಕೊಬೇಕು. ಇಂಥ ರೋಡಲ್ಲಿ 5 ಕಿಲೋಮೀಟರ್ ಬೇಕು, ಅದು ಆಟೋದಲ್ಲಿ.
ಅತ್ತೆ, ಅವತ್ತು ಅಳ್ತಾ ನಿಂತ್ಕೊಂಡಿದ್ದ ಪುಟ್ಟ ಮಗು ಈಗಲೂ ನನ್ನ ಕಣ್ಮುಂದೆ ನಿಂತಿದೆ ಅತ್ತೆ. ನಮ್ಮ ಮನೆಗೆ ಬಂದ ಅಮೃತನೇ ಆ ಹುಡುಗಿ ಅಂತ ನನಗೆ ಗೊತ್ತೇ ಆಗಲಿಲ್ಲ. ಆದರೆ ಅಮೃತ ನಮ್ಮ ಮನೆಗೆ ಬಂದು ನಮ್ಮ ಮನೇಲಿ ಎಲ್ಲರೊಂದಿಗೆ ಬೆರೆತು ಒಬ್ಬಳಾಗ್ಬಿಟ್ಟಿದ್ಲು. ಈ ವಿಷಯ ಗೊತ್ತಾದರೆ ಅವಳಿಗೆ ಎಷ್ಟು ನೋವಾಗಬಹುದು. ಅವಳ ತಾಯಿನ ಕೊಂದು ಪಾಪಿಗಳು ನಾವೇ ಅಂತ ಗೊತ್ತಾದ್ರೆ ಅವಳ ಮನಸ್ಸಿಗೆ ಎಷ್ಟು ದುಃಖ ಆಗ್ಬೋದತ್ತೆ. ವಿಧಿ ಆಟ ನೋಡಿ, ಅಮೃತ ನಮ್ಮನೆಗೆ ಬಂದು ನಾವು ಹೇಳೋ ಕೆಲಸನೆಲ್ಲ ಮಾಡಿಕೊಂಡು ನಮಗೆಲ್ಲ ಚಾಕ್ರಿ ಮಾಡಿಕೊಂಡು ನಮ್ಮನೇಲೇ ಇದ್ಲು. ಅವಳು ನನ್ನನ್ನು ಕ್ಷಮಿಸ್ತಾಳ ಅತ್ತೆ? ಅಥವಾ ಮೇಲೆಯಿಂದ ನೋಡ್ತಿರೋ ಆ ದೇವರು ನನ್ನನ್ನು ಕ್ಷಮಿಸ್ತಾನ ಅತ್ತೆ?
ಜಯ, ಸಮಾಧಾನ ಮಾಡ್ಕೊಳ್ಳೆ, ಸಮಾಧಾನ ಮಾಡ್ಕೊ.
ಅಪ್ಪ ಆಗ ಮಾಡಬಾರ್ದಾಗಿತ್ತು, ತುಂಬ ದೊಡ್ಡ ತಪ್ಪು ಮಾಡಿಬಿಟ್ರು.
ಆಕ್ಸಿಡೆಂಟ್ ಅಂದ್ರೇ ಹಾಗಲ್ವಾ, ಎಲ್ಲನೂ ಕ್ಷಣಾರ್ಧದಲ್ಲಿ ನಡೆದು ಹೋಗ್ಬಿಡುತ್ತೆ. ಅದರಲ್ಲಿ ತಪ್ಪು ಯಾರ್ದು ಅಂತ ಎಕ್ಸಾಕ್ಟಾಗಿ ಹೇಳೋದಕ್ಕಾಗಲ್ಲ. ತಪ್ಪಂತೂ ನಡೆದು ಹೋಗಿದೆ. ಈಗ ನಡೆದಿರೋ ತಪ್ಪನ್ನು ನಾವೆಲ್ಲರೂ ಒಟ್ಟಿಗೆ ಅನುಭವಿಸ್ತಾ ಇದೀವಿ ಅಷ್ಟೇ.
ನಮ್ಮಂಥ ಹುಲು ಮಾನವರ ಮಿತಿಗಳನ್ನ ಮೀರಿದ್ದು ಒಂದಿರುತ್ತಲ್ವ, ಹಣೆ ಬರ ಅಂತ. ಪಾಪ ಅವತ್ತು ಆಕೆಗೆ ಏನು ಗಂಡಾಂತರ ಕಾದಿತ್ತೋ ಏನೋ. ಅದಕ್ಕೆ ನನ್ನ ಮಗನ ಕಾರೇ ಕಾರಣ ಆಯಿತು ಅನಿಸುತ್ತೆ.
ತರ್ತೀನಿ ಅಂತ ಹೋದ ಪುಣ್ಯಾತ್ಕತಿ ಜಯಲಕ್ಷ್ಮಿ ಹೊಟ್ಟೆ ಬಿಟ್ಲು. ಈ ಕಡೆ ನನ್ನ ಪದ್ಮಾವತಿ ತಲೆ ರಕ್ತ ಸೋರ್ತಾನೆ ಇತ್ತು. ಅವಳು ಸೀರೆ ಸರಗಲ್ಲೇ ತಲೆ ಒತ್ತಿ ಇಟ್ಕೊಂಡು ಆ ದರಿದ್ರ ರಸ್ತೆಯಲ್ಲಿ ಆಸ್ಪತ್ರೆಗೆ ಹೋಗುವಷ್ಟೊತ್ತಿಗೆ ಪದ್ಮಾವತಿ ಹೋಗ್ಬಿಟ್ಟಿತ್ತು.
ಅಪ್ಪ, ಫೋನ್ ಮಾಡಿ ಆ್ಯಂಬುಲೆನ್ಸ್ಗೆ ಕರೆಸ್ಬೋದಿತ್ತಲ್ವಾ?
ಆಗ ಫೋನು ಮೊಬೈಲ್ ಇಲ್ಬೇಕಾಲ, ಆಂಬುಲೆನ್ಸ್ನಾರು ಕರ್ಕೊಂಬರೋಕ್ಕೆ ಹೋಗೋರು ಯಾರು? ಅವತ್ತು ಆ ಪುಣ್ಯಾತ್ಕಿತಿ ನನ್ನ ಪದ್ಮಾವತಿನ ಕಾರಲ್ಲಿ ಕರ್ಕೊಂಡೋಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡ್ತಿದ್ರೆ ಪದ್ಮಾವತಿ ಉಳ್ಕೊಳ್ತಿದ್ಲೋ ಏನೋ. ಸುಳ್ಳು ಆಶ್ವಾಸನೆ ಕೊಟ್ಬಿಟ್ಟು ಹೊರಟೋದ್ಲು. ನನ್ನ ಹೆಂಡತಿ ಸಾವಿಗೆ ಕಾರಣ ಆಗಿರೋ ಆ ಜಯಲಕ್ಷ್ಮಿನ ಕ್ಷಮಿಸೋ ಮಾತೇ ಇಲ್ಲ. ನನಗೆ ನನ್ನ ಹೆಂಡತಿ ಸಾವು ನೆನಪಾದಾಗ್ಲೆಲ್ಲ ಆ ಜಯಲಕ್ಷ್ಮಿ ಮಾತು ತಪ್ಪಿದ್ದ ನೆನಪಾಗುತ್ತೆ. ಅವತ್ತಿಂದ ಆ ದುಃಖನ ನನ್ನ ಕೈನಾಗ ಅರಗಿಸ್ಕೊಳ್ಳೋಕ್ಕಾಗ್ತಿಲ್ಲ. ದುಃಖದ ಜೊತೆ ಕ್ರೋಧನೂ ಉಂಟಾಗುತ್ತೆ. ಅಮೃತ ಬೆಂಗಳೂರಲ್ಲೇ ಜಯಲಕ್ಷ್ಮಿ ಮನೆಯಲ್ಲೇ ಕೆಲಸ ಮಾಡ್ತಿದ್ದಾಳೆ ಅಂತ ಒಂದು ಸಣ್ಣ ಸುಳು ಸಿಕ್ಕಿದ್ರು ಇಷ್ಟು ಆಗೋ ತನಕ ನಾನು ಬಿಡ್ತಾ ಇರಲಿಲ್ಲ. ನಾನು ಮೊದಲನೇ ಸಲ ಬೆಂಗಳೂರು ಹೋದಾಗಲೂ ಅವ್ರು ಯಾರು ಏನು ಅಂತ ವಿಚಾರಿಸ್ಬೇಕಾಯ್ತು. ನಾನು ತಪ್ಪು ಮಾಡ್ಬಿಟ್ಟೆ. ಮನೆಯಲ್ಲಿ ಕೆಲಸ
ಪಾಪ ಅಮೃತ, ಎಷ್ಟು ಚಿಕ್ಕ ವಯಸ್ಸಿಗೆ.
ಇದೇನು ಅರುಣ್ ಬಾವ ಅಮೃತನ ಪಾಪ ಅಂತ ಇದ್ದಾರೆ? ನೋ ನೋ, ಅವ್ರು ಯಾವತ್ತೂ ಅವಳಿಗೆ ಪಾಪ ಅಂತ ಹೇಳ್ಬಾರ್ದು. ಏನ್ ಮಾಡಕ್ಕಾಗತ್ತೆ ಬಾವಾ? ಅಮೃತ ಅಮ್ಮ ರಸ್ತೆ ಮಧ್ಯೆ ಓಡ್ ಬಂದಿದ್ದು ಅವ್ರ ತಪ್ಪಲ್ವಾ?
ತಪ್ಪು ಯಾರದೇ ಆಗಿರಲಿ ಸಂಗೀತ, ರಸ್ತೆಯಲ್ಲಿ ಕಾರ್ನವ್ರನ್ನೇ ಜನ ಬೈಯೋದು. ಶ್ರೀಮಂತರ ಮನೆಯವರು ಅಂದರೆ ಆಳ್ಗೊಂದು ಕಲ್ಲೊಡಿತಾರೆ ಜನ. ಅಷ್ಟಕ್ಕೂ ಇಷ್ಟೆಲ್ಲ ಆಗಿ 20 ವರ್ಷ ಆಗಿದೆ ಅಂತೀರಲ್ಲ, ಏನು ಮಾಡೋಕ್ಕಾಗುತ್ತೆ? ಹೋಗಲಿ ಬಿಡಿ.
ಹೌದು ಅತ್ತೆ, ಅವಾಗ ಆಗಿದ್ದಕ್ಕೆ ಇವಾಗ ಯಾಕೆ ದುಃಖ ಪಡ್ತಾ ಇದ್ದೀರಾ? ನೀವು ಅವಳಿಗೆ ಬೇಕಾದಷ್ಟು ಸಹಾಯ ಮಾಡಿದ್ದೀರಾ, ಕೆಲಸ ಮನೆ ಅಂತೆಲ್ಲ ಕೊಟ್ಟಿದ್ದೀರಾ, ಸಾಲದಕ್ಕೆ ಪೌಡ್ರ್ ಕಂಪ್ನಿ ಶೇರಿಂಗ್ ಕೂಡ ಕೊಟ್ಟಿದ್ದೀರಾ. ಆ ಗತಿ ಇಲ್ಲದವ್ರಿಗೆ ಇಷ್ಟೆಲ್ಲ ಮಾಡಿದ್ದೀರಾ. ನೀವು ಮಾಡಿರೋ ಸಹಾಯಕ್ಕೆ ಅವ್ರು ನಿಮ್ಮ ಕಾಲು ಹಿಡ್ಕೊಂಡು ಅವ್ರ ಮಗಳನ್ನ ನಿಮ್ಮ ಮನೆಗೆ ಕೊಡಬೇಕು.
ಅದನ್ ಬಿಟ್ಟು ಹಳೆ ಕತೆ ಹಿಡ್ಕೊಂಡು ಮಗಳನ್ನ ಕರ್ಕೊಂಡು ಹೋಗಿದ್ದಾರೆ. ಆಗಿದ್ದೆಲ್ಲ ಒಳ್ಳೇದಕ್ಕೆ ಬಿಡಿ ಅತ್ತೆ.
ಇಲ್ಲ ಅಂದಿದ್ರೆ ಅವ್ರ ಮನೆಯವ್ರನ್ನೆಲ್ಲ ನೋಡಿದಾಗೆಲ್ಲ ನಿಮಗೆ ಇನ್ನೊಂದಿಷ್ಟು ದುಃಖ ಆಗ್ತಾ ಇತ್ತು.
ಹೌದು ಅತ್ತೆ, ಈ ನಿಶ್ಚಿತಾರ್ಥ ನಿಂತೋಗಿದ್ದೆ ಒಳ್ಳೇದಾಯ್ತು ಬಿಡಿ.
ಸಂಗೀತ, ನಾವು ಅಮೃತಾಗೆ ಏನು ಫ್ರೀಯಾಗಿ ಕೊಡಲಿಲ್ಲ. ಅವಳು ಈ ಮನೇಲಿ ಕೆಲಸ ಮಾಡ್ತಾಯಿದ್ಲು, ಅದಕ್ಕೆ ನಾವು ಸಂಬಳ ಅಂತ ಅವಳಿಗೆ ಕೊಡ್ತಿದ್ವಿ, ಅವಳು ತೊಗೊತಾ ಇದ್ಲು ಅಷ್ಟೇ. ನೋಡು, ಅವಳು ಈ ಮನೆಗೆ ಮಾಡಿರೋ ತ್ಯಾಗಕ್ಕೆ ಎಷ್ಟು ಬೆಲೆ ಕಟ್ಟಿದ್ರೂ ಕಡಿಮೆನೆ.
ಯಾಕಜ್ಜಿ ಯಾವಾಗ್ಲೂ ಆ ಕೆಲ್ಸದೋಳ್ ಪರವಾಗಿ ವಹಿಸ್ಕೊಂಡು ಮಾತಾಡ್ತೀರಾ? ನಾನೇನೋ ಅತ್ತೆ ಮನ್ಸಿಗೆ ಸಮಾಧಾನ ಆಗ್ಲಿ ಅಂತ ಎರಡು ಒಳ್ಳೆ ಮಾತಾಡ್ದೆ. ನಾನು ಏನ್ ಮಾತಾಡಿದ್ರು ನಿಮಗ್ ತಪ್ಪಾಗೆ ಕಾಣುತ್ತಲ್ವಾ?
ಅಮೃತ, ಜಾಸ್ತಿ ಹೇಳ್ಬೇಡಕ್ಕಂದ, ಅದಕ್ಕೆ ಹೇಳಿದ್ದು ಹಳೆ ಕತೆ ಎಲ್ಲ ಬೇಡ ಅಂತ. ಈಗ ನೋಡು, ನಿನ್ ಮನ್ಸ್ಗೂ ನೋವು, ಎಲ್ರಿಗೂ ನೋವು.
ಅಮೃತ, ಅಳ್ಬೇಡ ಕಂದ. ನೀನು ಇಷ್ಟು ಅಳೋದ್ರಿಂದ ಹೋದವರು ವಾಪಸ್ ಬರ್ತಾರಾ? ಸಮಾಧಾನ ಮಾಡ್ಕೊಮ್ಮ.
ಅದಕ್ಕೆ ಸವಿತಾ ಬಡ್ಕೊಂಡಿದ್ದು ಹಳೆ ಕತೆ ಬೇಡ ಬೇಡ ಅಂತ. ಈಗ ನೋಡು, ಎಲ್ರ ಕಣ್ಣಲ್ಲೂ ನೀರು. ಇದಕ್ಕೆ ಜಯಲಕ್ಷ್ಮಿ ಮುಖ ನೋಡಿದ್ರೆ ನನ್ನ ರೋಷ ಹುಕ್ಕು ಬರ್ತಾ ಇತ್ತು. ಆ ಹೆಂಗಸ ಮೇಲಿನ ಕೋಪಕ್ಕೆ ನೀವ್ಯಾರು ಆ ಮನೇಲಿ ಒಂದು ಕ್ಷಣ ಇರಬಾರ್ದು ಅಂತ ನಿಮ್ಮನ್ನು ಕರ್ಕೊಂಡ್ ಬಂದಿದ್ದು. ಆ ಹೆಮ್ಮನ ನೆರಳು ಕೂಡ ನನ್ನ ಮಗಳಿಗೆ ಯಾವತ್ತೂ ಸೋಕಬಾರ್ದು. ಅವ್ರ ಮನೆಯವ್ರ ಹೆಸರನ್ನ ಈ ಮನೇಲಿ ಯಾರು ಪ್ರಸ್ತಾಪ ಎತ್ತಬಾರ್ದು. ನಮಗೂ ಅವ್ರಿಗೂ ಇನ್ಯಾವ ಋಣನೂ ಬೇಡ. ದುರಹಂಕಾರಕ್ಕೆ ಉದಾಸೀನನೇ ಮದ್ದು. ಅವ್ರು ಮಾಡಿದ ಪಾಪನ ಅವ್ರನ್ನೇ ಸುಡುತ್ತೆ. ನಾನು ಯಾಕೆ ಅವ್ರು ನಂದು ನನ್ನ ಬಾಯಿ ಹೊಲ್ಸ್ ಮಾಡ್ಕೊಳ್ಳಿ? ಇನ್ಮೇಲೆ ಅವ್ರ ಮನೆಯವ್ರ ಹೆಸರು ಈ ಮನೇಲಿ ಎತ್ತೋದು ಬೇಡ.
ಅಲ್ಲ ರೀ, ಆಗೇನೋ ಅಚಾತುರ್ಯ ನಡೆದೋಯ್ತು, ಹಾಗಂತ ಈಗ ನೀವು.
ಸವಿತಾ, ಇನ್ಮೇಲೆ ಅವ್ರ ಮನೆಯವ್ರ ಪರವಾಗಾಗ್ಲಿ ಜಯಲಕ್ಷ್ಮಿ ಪರವಾಗಾಗ್ಲಿ ಈ ಮನೇಲಿ ಒಂದ್ ಮಾತಾಡಿದ್ರು ನಾನು ಸುಮ್ಮನೆ ಇರಲ್ಲ.